ಬೆಳಗ್ ಬೆಳಗ್ ಏನಾಗೈತ್ ನಿಂಗೆ? ಹಿಂಗ್ಯಾಕ್ ನಿಂತಿದಿ?
ಯಾಕ?
ಅಲ್ಲ, ಹಿಂಗ್ಯಾಕ್ ನಿಂತಿದಿ ಅಂಡು ಸುಟ್ ಬೆಕ್ಕಿನ ಗತೆ?
ಆ ಸಿದ್ಯಾ ಲೇವಾ, ನಾ ರೋಡ್ನ್ಯಾಗ ಹೊಂಟ್ರ ಮುಂದ್ ಬಂದು ಚೀಟಿ ಒಗಿತಾನ.
ನೆಕ್ಸ್ಟ್ ಟೈಮ್ ಚೀಟಿ ಹೋಗದಂದ್ರ ಮಡಿಚಿ ಇಟ್ಕೋ ಅಂತ ಹೇಳ.
ಹೆಂಗ್ ಮಾತಾಡ್ತಿ ಲೇವಾ, ಬಾಯ ಬಚ್ಲ ನಿಂದು.
ಹಾಲ್ ಮಾರು ಚನ್ನದಳಕಿ. ನಮ್ಮೂರ್ ಹುಡುಗರಿಗೆ ಸಲ್ಗಿ ಏನ್ರ ಕೊಟ್ವಿ ಅಂದ್ರ ಕೈಯಾಗ ಎರಡು ಕೊಂಕುಲ್ದಾಗ ಒಂದ್ ಕೊಟ್ಟು ಹೊಕ್ಕವ್. ಊರ್ ಬಿಕ್ಕಿವ್ ಕೈ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕು ಅವ್ನ.
ಆ ಚೀಟಿ ಒಳಗ ನೀನಂದ್ರ ಇಷ್ಟ, ನಿನ್ ಬಿಟ್ಟು ಬದ್ಕಕ್ಕಾಗಲ್ಲ, I love you ಅಂತ ಬರ್ದಿತ್ತು.
I love you ಅಂದ್ ನಾವ ಅವ್ನ್ ಚರ್ಮ ಸುಲ್ದು ಚಪ್ಪಲಿ ಮಾಡಿ ಬಾಯಾಗ ತುರುಕ್ತಾನಿ. ಹೌದು, ನೀ ಏನಂದಿ?
ನಾನು ನಾನು
ನೀನು ಹಿಂಗಂದ್ರ ನಡೆಯಂಗಿಲ್ಲ ಅದ. ನಡಿ. ಏನಾಗ್ಯಾ? ಯಾ ಹುತ್ತದಾಗ ಕುಂತಿ ಬಾರ್ಲಾ, ನಿನ್ ಇವತ್ತೊಂದ್ ಕೈ ನೋಡ್ಕೊಂಡೆ ತೀರ್ತಾನಿ.
ಯಾವಾಗ ಆಕಿ ನನಗ್ ನಾಗ್ಯ ಅನ್ನಕ್ಕೆ?
ಚನ್ನಿ ಹಾಲ್ ಮಾರು ಚನ್ನಿ.
ನಾಗಪ್ಪ ಬಸ್ ಬಸ್ ನಾಗಪ್ಪ ಕಚ್ಚ ಬಿಡ್ತಾನ ನೋಡ್ ನೀಗ.
ನಾಗ್ಯಾ ಗೂಗ್ಯಾ
ಏ ನೆಟ್ಟ ಮಾತಾಡ, ನಮ್ ಹುಡುಗಿ ಮುಂದ್ ನಂದು ಮರ್ಯಾದೆ ತೆಗ್ಯಾಕ ಹೋಗ್ಬಾರ್ದು ನೋಡ.
ನಿನ್ನ ಚಡ್ಡಾಗ ಚೋಳ್ ಬಿಡ. ಇನ್ನೊಂದ್ಸರಿ ನನ್ನ ಹುಡುಗಿ ಅಂತ ಬಂದೆ ಅಂದ್ರೆ ನಿನಗೆ ಹಿಂದ್ ಬರಿನ ಕೊಡ್ತಾನಿ. ಕುಂತ್ರು ನಿಂತ್ರು ಚನವಕ್ಕ ಚನವಕ್ಕ ಅಂತ ನೆನಪಾಗಿರ್ಬೇಕು.
ಹೂನ ನೀ ಬರೀ ಕೊಡೋ ನಿಮ್ಮ ನಾ ಸುಮ್ನ ಕುಂತಿರ್ತಾನಲ್ಲ, ಚೆನ್ನವಕ ಚೆನ್ನವಕ ಅಂತಿರ್ತಾನೆ.
ಲೇ ಬ್ಯಾಡ್ ಬಾರ್ಲಿ ಚಿನ್ನಿ, ಹೋಗೋಣ ಬಾರ್ಲಿ, ಬ್ಯಾಡ್ಲಿ ಬ್ಯಾಡ್ಲಿ, ತಡಿಲಿ ತಡಿ ನಾಗೂರ, ನೀವು ಸುಮ್ನಿರಿ.
ಏ ನಿಂದ್ರಲೆ ಏನಂತ ಕೇಳೇ ಬಿಡ್ತಾನಿ ಒಂದ.
ನೀವ್ ಹೇಳಿರಿ ಅಂದ್ರ ಸುಮ್ನದನಿ, ಇಲ್ಲ ಅಂದಿದ್ರ ಬ್ಯಾರೇನ ಇತ್ತಿಕ್ಕಿಗೆ.
ಏನ್ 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 ಮಾಡ್ತಿದ್ದಿ?
ಲೇ ಬ್ಯಾಡ್ ಬಾರ್ಲಿ, ಸುಮ್ನೆ ಹೋಗೋಣ.
ಏ ತಡಿಲೆ, ಏನಂತ ಕೇಳೇ ಬಿಡ್ತಾನಿ ಇವತ್ತ.
ಆಕಿನ ಸುಮ್ನದಳ, ಈಕಿ ಬಾಯ ಬೊಂಬಾಯ.
ನಂದು ಬಾಯಿ ಎಲ್ಲ ಬೊಂಬಾಯಿ ಎಲ್ಲ ಹರಕ್ ಬಾಯಿ ನಿಂತಲ್ಲ.
ಹರಕ್ ಬಾಯಿ ಅಲ್ವಾ ನಿಂದು? ಹರಕ್ ಬಾಯಿ ಅಲ್ಲ, ಬಚ್ಚಲ ಬಾಯಿ ಬಚ್ಚಲ ಬಾಯಿ. ಏ ರತ್ನ, ಅಕ್ಕಿದ್ ಬಿಡು. ಒಂದು ವರ್ಷ ಆತು ನಿನ್ನಿಂದ ಬಿದ್ದು, ಒಂದು ಬುಕ್ ಖಾಲಿ ಆತ. ದಿನಾ ಬರೋದು ಚೀಟಿ ಒಗೆದು ಹೋಗೋದು, ದಿನಾ ಬರೋದು ಚೀಟಿ ಒಗೆದು ಹೋಗೋದು. ಒಂದು ಸರಿ I love you ಅಂತ ಹೇಳ, ನೀ ಒಂದು ಸರಿ I love you ಅಂತ ಹೇಳ, ಮುಂದಿನ ವರ್ಷ ಇದ ದಿನಕ್ಕ ಇಬ್ರು ಸೇರಿ ಡಿಜೆ ಹಚ್ಚನ ಹಚ್ಚನು ಡಿಜೆ ಮದುವೆಯಾಗ ಹಿಡಿಸನು ದಣಿಗಿ ಊರಾಗ.
ಬೀಳ್ತಾವ ನೋಡಿಗ ಕೈಯಾಗ.
ಏನ್ ಬೀಳ್ತಾವ ಏನ್ ಬೀಳ್ತಾವ ಬಿಳು. ದೋಸ್ತಲೇ ಬರ್ಲಿಯಪ್ಪ, ಬಿಡಿಸ್ಕೆ ಬರ್ಲಿ, ನನ್ ಕೊಳ್ಳು ಯಪ್ಪ, ನನ್ ಕೊಳ್ಳು.
ತಲಿ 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 ಕೈ ಬಿಡ, ತಲಿ ಕೈ ಬಿಡ, ತಲಿ ಕೈ ಬಿಡ, ತಲಿ ಕೈ ಬಿಡ. ಕಾಲು ಕೈಯ ಕಾಲು ಕಾಲು ಕಾಲು.
ದೋಸ್ತ ವಾಟ್ರ್.
ಏನಾತ್ಲೇ ದೋಸ್ತ?
ಯಪ್ಪ, ಮುಟ್ಟು ಮಾಡ ದೋಸ್ತ, ಮುಟ್ಟು ಮಾಡ ದೋಸ್ತ.
ಹ್ಮ್
ನನ್ನೊಬ್ಬನ್ನ ಸೈಡ್ ಕರೆಸಿ ನಾಯಿ ಹೊಡೆದಂಗೆ ಹೊಡೆದ್ರೆ ನನಗೆ ಬೇಜಾರಾಕಿದ್ದಿಲ್ಲ. ಆದ್ರೆ ನಮ್ಮ ಹುಡುಗಿ ಮುಂದೆ ಹೊಡೆದಾಳೆ ದೋಸ್ತ, ನಮ್ಮ ಹುಡುಗಿ ಮುಂದೆ ಹೊಡೆದಾಳ. ಬೆಳಿಗ್ಗೆ ಇದು ಕುಂದ್ರಾಕ ಆಗವಲ್ದಲೇ ದೋಸ್ತ. ಪೈಖಾನಿ ಕದಕ್ಕ ಹಗ್ಗ ಹಾಕ್ಯದಲ್ಲೇ ದೋಸ್ತ, ಹಗ್ಗ ಹಾಕಿದ್ದಾನೆ ದೋಸ್ತ. ಅಕ್ಕಿನ ಮಾತ್ರ ನೀ ಬಿಡ್ಬಾಳೆ ದೋಸ್ತ. ಪಾರ್ಟಿ ನಂದ
ದೋಸ್ತ ಒಟ್ಟು ಕಡಿಗೆ ತೊಕೊಂಡ್ ಬಂದಿಲ್ಲೇಪ್ಪ,
ಭಾಳ ಕಷ್ಟಪಟ್ಟಿಲ್ಲ ದೋಸ್ತ, ಭಾಳ ಕಷ್ಟಪಟ್ಟಿಲ್ಲ.
ಅಷ್ಟ ಸಾಕು.
ಅಕ್ಕಿನ ಬಿಡ್ಬಾರ್ದು ದೋಸ್ತ. ನೀನು ಹೊಡೆದಾಳಲ್ಲೇ, ನಿನಗೂ ಡಬಲ್ ಹೊಡೆದಾಳೆ ದೋಸ್ತ, ಡಬಲ್ ಹೊಡೆದಾಳೆ.
ಏ ಇನ್ನು ಒಂದ್ ವಾರ ಇಲ್ಲ ಒಂದೆರಡು ದಿನ ನನ್ನ ಹಿಂದ ಸುತ್ತಾಡ್ಬೇಕಿ. ಹಂಗ ಮಾಡ್ಲಿಲ್ಲ ಅಂದ್ರ ಬಿಡ ಮಗನ ಅಲ್ಲ ನಾನು.
ಬೇಡ.
ನಾ ಅನ್ಕೊಂಡಕ್ಕಿಂತ ಹೆಚ್ಚಿಗೆ ಅದಾಳೆ, ಪಕ್ಕಾ ನಾಟಿ ಕೋಳಿ ಅಂದ್ರೆ ಇದನ್ನ ಬಿಡಂಗಿಲ್ಲ ಈಕಿನ.
ಹಾಂ
ಏ
ದೋಸ್ತ,
ಎಬಸ್ತಾನೆ ಆಕಿನ, ಇನ್ನೊಂದೆರಡು ದಿನದಾಗ ಎಬಸ್ತಾನೆ, ಬಿಡಂಗಿಲ್ಲ ಆಕಿನ.
ಹಾಂ ಪಾರ್ಟಿ ರೆಡಿ ಮಾಡ್ರಿ ಅಷ್ಟ. ಇನ್ನು ಎರಡ ದಿನ ನಮ್ಮ ದೋಸ್ತ ಆದ್ರೂ ಭಾರಿ ಇಟ್ಟಾಗಲ್ಲ ದೋಸ್ತ.
ಏ
ಆಕಿ ಹೊಡ್ತ ನೆನಪಾಕಲ್ಲ ದೋಸ್ತ, ಎಂತ ಇಟ್ಲಿಲ್ಲ ಅಂತಲ್ಲೇ ದೋಸ್ತ.
ದೋಸ್ತ ಬಿಡಂಗಿಲ್ಲ ಆಕಿನ, ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ,
ಅಕ್ಕಿ ಬರಬೇಡ ದೋಸ್ತ. ನಮ್ಮ ರತ್ನ ನಂಬರ್ ಕೊಟ್ಟೆ ಲಂದಿ ಎಲ್ಲ ಸಕ್ಸಸ್ ಆಕತ್ ದೋಸ್ತ.
ಬಿಡಂಗಿಲ್ಲ ಆಕಿನ,
ಆಕಿ ಜೌಲಿ ಅಕ್ಕಿನ ಬರ್ಬಾರ್ದಲ್ಲ.
ಬಿಡಂಗಿಲ್ಲ.
ಏನ್ಲೇ ಹಾಂಗ್ಕಾಂಗ್ ಬೆಳಿಗ್ ಬೆಳಿಗ್ಗೆ ಬಂದು ನಿಂತ್ಕೊಂಡ್ಬಿಟ್ಟಿಯಲ್ಲ, ಬಂದ್ಲನ ಆಕಿ?
ಇನ್ನೂ ಬಂದಿಲ್ಲ ಬಿಡ್ಲೆ.
ಈವೆಲ್ಲ ಅಲ್ಬರ್ಟ್ ಆಂಕ್ಷನ್ ಪತ್ರೆ
ಏ ಅವನು ಇನ್ನೂ ಬಂದಿಲ್ಲ ಬಿಡ್ಲೆ, ಆಮೇಲೆ ಬರ್ಬೇಕ. ಬರೇ ಡವ್ ಮಾಡ್ತಾನ ಅವ.
ನಿನ್ನೆ ನೋಡಿದ್ರೆ ಬರೋಬ್ಬರಿ ಹಾರಾಡಿದ ರಾತ್ರಿ ನಿಷೇಧಾಗ ಇಂತಕಿನ ಕೈ ಮಾಡಿ ತೋರ್ಸಿರ್ ಸಾಕು ಅಂತಕಿನ ಬೀಳ್ಸ್ಕೊಂತಾನೆ ಅಂದ.
ಅವ ಬರಲ್ಲ ಬಿಡಲೆ, ಸುಳ್ಳು ಸುಳ್ಳು ಹೇಳ್ತತೆ ಹಂಗ ಏನೇನ ಒಂದು.
ಇಲ್ಲಲಿ ಆದ್ರೂ ಅವಂಗ ಅಲ್ಲಿ ಮಚ್ಚ ಐತಿ.
ಎಲ್ಲಿ?
ಇಲ್ಲೇ ಇಲ್ಲಿ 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 ಮಚ್ಚಿರೋದ್ಕಲ್ಲಿ ಅವ್ನ್ ಹುಡುಗಿಯರ್ ಬೀಳ್ತಾರ.
ಹಾ, ಅವನು ಅವನು
ಬಂದ್ಲಲ್ಲಿ
ಲೇ ಮೂರೊತ್ತು ಹುಡುಗಿಯರ್ ನೋಡ್ತಿರಲ್ಲ, ನಾಚಿಕೆಗಲ್ಲ ನಿಮ್ಗೆ? ಇಲ್ಲ ಹಂಗ ಅಂದೆ. ಏನಾತೀಗ?
ಕೈ ಮಾಡಿ ತೋರ್ಸಿದ್ ಹುಡುಗಿನ ಹಂಗ ಇಟ್ಕೊಂಡು ಆಟ ಆಡಿಸ್ತಾನೆ ಅಂದಲ್ಲ, ಬಂದ್ಲು ನೋಡಲ್ಲಿ.
ಯಾರ್ಲೇ ಈಕಿ?
ಭಾಳ ಘಾಟಿ, ಸ್ವಲ್ಪ ನಾಟಿ, ಈಕಿನ ಹಾವೇರಿ ಸ್ವೀಟಿ. ಈಕಿನ ಪಟಾಯಿಸಿದ್ರ ಇವತ್ ನಂದ ಎಣ್ಣೆ ಪಾರ್ಟಿ.
ಹಾಂಗ್ಕಾಂಗಿ ಹೋಗಾಕ ರೊಕ್ಕ ಅದಾವಿಲ್ಲ ನೋಡ್ಲಿ ಹನಿಮೆ.
ಹಾಂಗ್ಕಾಂಗಿಗೆ ಹೋಗ್ಲಿಲ್ಲ ಅಷ್ಟ ಹೊತ್ತು ಇವತ್ ನನ್ನ ಪಾರ್ಟಿ.
ಹಾ ಯಾರಿಕಿ?
ಮನ್ಯಾಗ ಐತಿ ಬೆಣ್ಣಿ, ಇವನ್ ಮೂಗ್ನ್ಯಾಗ ಐತಿ ಗೊಣ್ಣಿ, ಬರಾಕತ್ತಾಳ ನೋಡ್ಲಿ ನಮ್ಮ Haal maro Channi.
ಚೆನ್ನಕರ ಹಾಲು ಹೆಂಗ್ರಿ?
ನಲವತ್ತು ರೂಪಾಯಿಗೆ ಒಂದ್ ಲೀಟರ್ ನೋಡ್ಪ.
ಸ್ವಲ್ಪ ಕಮ್ಮಿ ಮಾಡಿಕೊಡ್ರಿ.
ಆ ಚುಟ್ಟ ಸೇದಿ ಎಲ್ಲ ಆರೋಗ್ಯ ಹಾಳ್ ಮಾಡ್ಕೋತಿ, ಹತ್ತು ರೂಪಾಯಿ ಚೌಕಾಸಿ ಮಾಡತ್ತಿಯಲ್ಲ.
ಅಲ್ರಿ, ಚುಟ್ಟದ ಕಟ್ಟಿನ ರೇಟೇ ಬೇರೆ, ಹಾಲಿನ ರೇಟೇ ಬೇರೆ, ಸ್ವಲ್ಪ ಕಮ್ಮಿ ಮಾಡಿಕೊಡ್ರಿ.
ಅದನ್ ತಿಂದು ಆರೋಗ್ಯನ ಹಾಳ್ ಮಾಡ್ಕೋತಿ, ಇದನ್ ಕುಡಿದು ಆರೋಗ್ಯ ಚಲೋ ಇರಂಗಿಲ್ಲನ?
ಇಲ್ರಿ, ಒಂದ್ ಎರಡು ರೂಪಾಯಿ ಕಮ್ಮಿ ಮಾಡಿಕೊಡ್ರಿ.
ನೋಡಪ್ಪ, ನಾವು ಎಮ್ಮಿ ಹಾಲು ಮಂದಗಿರ್ತಾವ, ಬೇಕಾ ಬೇಡ ಏನ್ ಹೋಗ್ಲೆ?
ಇಲ್ರಿ, ಅದ್ರಾಗ ಸ್ವಲ್ಪ ಕಮ್ಮಿ ಮಾಡಿಕೊಡ್ರಿ, ನಾವು ಬಡವ್ರು ಅದಾವೆ.
ಆಗಂಗಿಲ್ಪ, ಆಗಂಗಿಲ್ಲ ಆಗಂಗಿಲ್ಲ. ಬೇಕಂದ್ರ ಕೊಡ್ತೀನಿ, ಇಲ್ಲ ಅಂದ್ರೆ ಹೋಗ್ತಿರ್ತಾನ. ಅಂದ ಮುಂದಿನ ಮನೆ ಕಾಯಕತ್ತಾರ, ಅಲ್ಲಿ ಹೋಗ್ಬೇಕು.
ಈಕಿ ಹುಡುಗಿ ಈಕಿನ ಹತ್ತಿ ಹೊಲ್ದಾಗ ಬೆದ್ರ ಗೊಂಬಿಗೆ ಬಿಳಿ ಅಂಗಿ ಹಾಕ್ದಂಗದಳ ಈಕಿನ.
ನಿನಗೇನ್ ಗೊತ್ತಲಿ, ಗಣಪತಿ ಹಬ್ಬದಾಗ ಹತ್ತ ಲಕ್ಷ್ಮಿ ಪಟಾಕ್ಸಕಿ ಬೆಂಕಿ ಹತ್ತಲಂಗನ ಡಮ್ ಅಂತಾಳ ಮಗನ.
ಹ ಪಟಾಕಿ ಯಾವಂದಾದ್ರೇನ ಹಚ್ಚರ್ ನಾವಾಗಿರ್ಬೇಕಷ್ಟ.
ಅಷ್ಟು ತಿಂಡಿ ಇದ್ರ ಅಲ್ಲಿ ಹೋಗಿ ಹಚ್ಚ ಮಗನ, ನೋಡ್ತೇವಿ.
ಹಂಗ್ಯಾಕೆ ಮಾಡ್ತೀರಿ ನೀವು? ಸಿಟ್ಟು ಸಿಟ್ಟ ಮಾಡ್ಕೋಬ್ಯಾಡ್ರಿ. ಹಾಲು ಮಾರೋರು ಹೆಂಗಿರ್ಬೇಕ್ರಿ?
ಅಯ್ಯಯ್ಯ, ಹತ್ತು ರೂಪಾಯಿ ಚೌಕಾಸಿ ಮಾಡ್ತಿಲ್ಲ, ಹಾಲು ಹೆಂಗಿರ್ತಾರಪ್ಪ ಮತ್ತ?
ಅಲ್ರಿ, ಎರಡು ರೂಪಾಯಿ ಕಮ್ಮಿ ಮಾಡೋದನಲ್ರಿ.
ಆಗಂಗಿಲ್ಪ, ಆಗಂಗಿಲ್ಲ ಯಪ್ಪ, ನಿನಗ ಆಗಂಗ, ನನ್ ಕೊಡಕ್ ಆಗಂಗಿಲ್ಲ, ಹತ್ತು ಹೊಕ್ಕ ನಾನು.
ಹ ಎಂತೆಂತ ಪಟಾಕಿನ ಹಚ್ಚಿದ ಮಕ್ಕಳು ನಾವು. ಇವತ್ತೇನಾರ ಆಗ್ಲಿ ಬೆದ್ರ ಗೊಂಬೆನ ಬೆದ್ರಿಸೇ ಬಿಡ್ತಾನೆ.
ಹೋಗ್ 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 ಮಗನ, ಊರಾಗ ನೀ ಒಬ್ಬನ ಗಣಸ ಅಂತ ತಿಳ್ಕೊಂಡಿಯಲ್ಲ, ನಿನ್ನ ಬಗ್ಗಿಸ್ಬಿಡ್ತಾಳ ಹೋಗಿ.
ಮಲ್ಯ ಕಿನ್ನ ಹಾರಿಸ್ತಾನಲ್ಲಿ ಅವ.
ಹ್ಮ್ ಎಲ್ಲ ಮುಂದೆ ತಲೆ ಮೇಲೆ ನೂರ ಒಂದ್ ರೂಪಾಯಿ ಇಡ್ತಾನೆ ಮಗನ, ಸತ್ರು ಆಗಲ್ಲ. ಹೊಂಟ್ರಲ್ಲಿ ಅವ್ರು, ಹೋಗಂಬ ಹೋಗಂಬ.
ಹಲೋ ಹಲೋ ಮೇಡಮ್ರ,
ಏನು?
ಚನ್ನಿ ಅಂದ್ರೆ ನೀನ ಏನ?
ಹ್ಮ್, ನಾನ.
ನೀನ ಮೊನ್ನೆ ನಮ್ಮ ನಾಗ್ಯಾಗ ಹೊಡ್ದಕ್ ನೀನ ಏನ?
ಏನಾತೀಗ?
ಪಾಪ ಅಳಾಕ್ ಕುಂತಿದ್ದವ.
ಓ, ಆ ಸಿಗಡಿ ಸಿನ್ಲಿಕ್ಕ ನಿನ್ ದೋಸ್ತನ? ಗಂಡಸ್ ಅಂತಂದು ಸುಮ್ನೆ ಬಿಟ್ಟೇನ್ಲ ಅವನ. ಹೆಂಗಸ್ ಗಿಂಗಸ್ ಆಗಿದ್ಲಂದ್ರ ಜುಟ್ಟ ಹಿಡಿದು ಓಣಾಗ ಹೊಡಿತಿದ್ನ ಅವ್ನ.
ಏ ನೀ ಏನ್ ನೀನು ಗಂಡಸರ ಅಂದ್ರೆ ಮರ್ಯಾದಿನ ನನ್ನ? ಪಾಪ ಅವ ಏನ್ ಮಾಡಿದ್ದ?
ಹಾ, ಅವ ಬಂದು ನಮ್ ಹುಡ್ಗಿ ಮುಂದ ಪೇನ್ ಬಿಡ್ಗಿ ಬರ್ಸಿದ್ದು ನನ್ ಕಿವಿಗ್ ಬಂದ್ ಬಿತ್ತು. ಅದಕ್ಕ ಪಕಡಿ ಗುದ್ದಿದ್ಯಾ, ಎಲ್ಲ ಮುರಿತು. ನಾನೇನ್ ಮಾಡ್ಲಿ ಅದಕ್ಕ?
ಹಾ ಇರ್ಲಿ ಬಿಡು, ಅವ ಆಕಿನ ಲವ್ ಮಾಡಾಕ್ ಕುಂತಾನ, ತನ್ನ ಫೀಲಿಂಗ್ಸ್ ನೋ ಆಕಿ ಮುಂದೆ ಹೇಳ್ಕ್ಯಾನ. ನೀ ಅದಕ್ ನಡಿಬೇಕು ಕಡ್ಡಿ ಎಲ್ಲ ಆಡ್ಸಕ್ ಹೋಗಿದ್ದಿ.
ನಾ ಕಡ್ಡಿ ಅಲ್ಲಾಡ್ಸ್ಲಿಲ್ಲ ಅಂದ್ರ ಒಂದ್ ಕೊಟ್ಟು ಹೋಗ್ತಿದ್ನು.
ಕೊಡ್ಲಿ ಬಿಡ, ಅದಕ್ಕೆ ಕಾಯಕುಂತ ನಾನ. ನೋಡ, ನಮ್ ನಾಗ್ಯಾ ಹುಡ್ಗಿನ ಲವ್ ಮಾಡಾಕುಂತಾನ. ಈ ವಾರದಾಗ ಲವ್ ಲೆಟರ್ ಕೊಟ್ಟಾಕಿನ ಪಟಾಯಿಸ್ಕೊಂತಾನ. ನಿನಗ್ ದಮ್ಮ ಇದ್ರ ತಡಿ ನೋಡೋಣ.
ಏ ಏ ಏ ಹಾವೇರಿ ಮಾಲಾಶ್ರೀ ಇದೀನಿ ನಾನು. ಹೈಟು ವೇಟ್ ಕಮ್ಮಿ ಐತಂತಂದು ನನ್ನ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ. ಎದುರಿಗೆ ಯಾ ಸು ಯಾ ಸುವರ್ ನನ್ ಮಗ ಬಂದ್ರುನು ಫೈಟ್ ಮಾಡಕ್ ರೆಡಿ ಇರ್ತೀನಿ. ತೋಳ ಕಾಲ್ ಕೆಜಿ ಕೊಂಡ ಇಟ್ಕೊಂಡ್ ತೊಡಿ ತಟ್ಕೊಂಡ್ ನನ್ ಮುಂದೆ ನಿಂತೆ ಅಂದ್ರೆ ಎದಿ ಪಕ್ಕದ ರಕ್ತನ ಕುಡಿತೇನೆ ಮಗನ.
ರಕ್ತ ಅಂದ್ರ ನನಗ ತಂಡಾಗ ಕುಡಿಯೋ ಚಾ ಇದ್ದಂಗ, ಅವಾಗ ಅವಾಗ ಕುಡ್ಕೊಂತಾನೆ ಇರ್ತೇನಿ. ಈ ಚುಲ್ಬುಲ್ ರಾಣಿ ಮುಂದ ನಿನ್ನ ಆಟ ಎಲ್ಲ ನಡೆಯಂಗಿಲ್ಲ.
ಹೌದು ಹೆಣ್ಣಲ್ಲಿ.
ಕಳಚ್ಕೋ ಇಲ್ಲಿಂದ.
ಏ ಜೂನಿಯರ್ ಮಾಲಾಶ್ರೀ, ನೀ ಏನ್ ಒಂದೆರಡು ಮಾಸ್ ಎಲ್ಲ ಹೊಡೆತ್ಲೆ ನಿನ್ನೇನ್ ನೀನು ದೊಡ್ಡ ಹೀರೋಯಿನ್ ಅಂತ ತಿಳ್ಕೊಂಡೇನ? ಪ್ರೀತಿ ಅಂದ್ರೆ ಏನಂತ ತಿಳ್ಕೊಂಡಿ ನೀನು? ಕಂಡ್ ಕಂಡ್ ಹುಡುಗಿಯರ ಜೊತೆ ಫ್ಲರ್ಟ್ ಮಾಡೋದಂತ ತಿಳ್ಕೊಂಡೇನ? ಪ್ರೀತಿ ಅಂದ್ರ ಆಕಿ ನೋಡಿ ಹುಟ್ಟುವಂತ ಆಕರ್ಷಣೆ ಅಲ್ಲ. ಪ್ರೀತಿ ಅಂದ್ರ ಆಕಿ ಸೌಂದರ್ಯ ನೋಡಿ ಹುಟ್ಟುವಂತ ಭಾವನೆನೂ ಅಲ್ಲ. ಪ್ರೀತಿ ಅಂದ್ರ ಆಕಿ ದೇಹ ನೋಡಿ ಮೋಹಿಸೋದಲ್ಲ. ಪ್ರೀತಿ ಅಂದ್ರ ನಂಬಿಕೆ. ಸಾಯತನ ಕಣ್ಣಾಗ ಕಣ್ಣಿಟ್ಟು ಕಣ್ಣಿನ ರೆಪ್ಪೆ ಹಂಗ ನೋಡ್ಕೊಂತವಲ್ಲ, ಅದು ಪ್ರೀತಿ. ಆಕಿನ ಎದಿ ಮ್ಯಾಗ ಮಂಗಸ್ಕೊಂಡು ಮುದ್ದು ಮಾಡ್ತಾವಲ್ಲ, ಅದು ಪ್ರೀತಿ. ಇಂಥ ಪ್ರೀತಿ ಬಗ್ಗೆ ನಿನ್ನ ಮುಂದೆ ಹೇಳಾಕಂತ ನೋಡು.
ಏನ್ಲೇ ದೋಸ್ತ, ಆಕಿನ ಪಟಾಯಿಸಿ ಬರ್ತಾನೆ ಅಂತ ಹೇಳಿ ಆಕಿ ಕೂಡ ಜಗಳ ಮಾಡಿ ಬಂದಿ ಅಲ್ಲಿ.
ದೋಸ್ತ, ಆಕಿ ಫಾರಂ ಕೋಳಿ ಅಲ್ಲ, ಪಕ್ಕ ಜವಾರಿ ಕೋಳಿ. ಆಕಿನ ಬಿಳಿಸ್ಕೋಬೇಕಂದ್ರ ಆಕಿ ಕುಟ ಜಗಳಾಡೇ ಬಿಳಿಸ್ಕೋಬೇಕು. ಇದೆಲ್ಲ ಟ್ರಿಕ್ ನಿಮ್ಗೆ ಅರ್ಥ ಆಗಲ್ಲ, ಬರ್ರಿ.
ಹಬ್ಬ ನನಗಂತೂ ಪಾರ್ಟಿ ರೊಕ್ಕ ಕೊಡೋದಪ್ಪ.
ಅನಿಮ್ಯಾ ಹಂಗ ಮಾಡಬಾಡ್ಲಿ ಅನಿಮ್ಯಾ.
ಬರ್ಲೆ ಮುಂದೈತಿನ.
ಅಣ್ಣ, ಒಂದ್ ತಿಂಗಳು ರಿಚಾರ್ಜ್ ಮಾಡ.
ಹಾಂ, ನಂಬರ್ ಹೇಳಿ.
Nine double one zero eight two.
ಆಗೈತೆ ನೋಡಿರಿ.
ಹ್ಞೂ ಬಂತಾಳ,
ಹಾಂ,
ತಗೋ ರೊಕ್ಕ.
ನಂಬರ್ ಬೇಕೇನ?
ನಿಂಗೆ ಹೆಂಗ್ ಗೊತ್ತಾದಣ?
ಇಲ್ಲಿ ಬರೋರೆಲ್ಲ ಅದಕ್ಕೆ ಬರ್ತಾರೆ ಅನ್ನೋದು ಗೊತ್ತೈತೆ ನಂಗೆ.
ಏನ ನೀ ಸ್ವಲ್ಪ ಹೆಲ್ಪ್ ಮಾಡಿದೆ ಅಂದ್ರ ನನ್ನ ಲವ್ ಸ್ಟಾರ್ಟಿಗೆ ನಿನ್ನ ಪ್ರೇಮ ಗುರು.
ಒಂದು ನಂಬರಿಗೆ ನೂರು ರೂಪಾಯಿ.
ಒಂದು ನಂಬರಿಗೆ ನೂರು ರೂಪಾಯಿ ಡಿಸ್ಕೌಂಟ್ ಏನೋ ಇಲ್ಲನ?
ಹ್ಞೂ, ಕೊಳ್ತದ ಬಾಳೆಹಣ್ಣು ಅದಾವ ನೋಡಿ.
ನೀ ಏನಾರ ನಮ್ಮ ಪ್ರೀತಿ ಸ್ಟಾರ್ಟ್ ಮಾಡಿದೆ ಅಂದ್ರೆ ಇದೊಂಥರ ಪ್ರೇಮ ದೇವಾಲಯ ನಮ್ಗ.
ತಮ್ಮ, ಊರಾಗೆಲ್ಲ Love story ಸ್ಟಾರ್ಟ್ ಆಗೋದೇ ಇಲ್ಲಿಂದ. ಯಾರ್ಯಾರಿಗೆ ಕನೆಕ್ಟ್ ಐತಿ, ಯಾರ್ಯಾರಿಗೆ ಬ್ರೇಕಪ್ ಆಗೈತಿ ಎಲ್ಲ ಗೊತ್ತೈತಿ ನಂಗೆ. ಒಂದು ನಂಬರಿಗೆ ನೂರು ರೂಪಾಯಿ ಬೇಕಾ ಬೇಡ? ಡಿಸ್ಕೌಂಟ್ ಅಂತ ಇಲ್ಲ.
ತಗೋಣ, ಈಗ ಹೇಳ.
Nine double one
Nine double one zero.
zero eight two.
ಅಣ್ಣ, ಐದೇ ನಂಬರ್ ಅದು.
ಐದುನೂರು ಕೊಟ್ಟೀನಿ ಅಷ್ಟೇ,
ನೋಡೋಣ, ಪ್ರೀತಿ ಸ್ವಲ್ಪ ಹೆಲ್ಪ್ ಮಾಡಲ್ಲ.
ಇನ್ನೂ ಐದುನೂರು ತೊಂಬ.
ನಾವು ನಿಮ್ಗೆ ತಗೋಣ. ಹಾಂ, thanks ಅಣ್ಣ. ಅಣ್ಣ,
ಹಾಂ,
ಈ ಮ್ಯಾಟ್ರನ್ನ ಯಾರಿಗೂ ಹೇಳ್ಬೇಡ.
ಆಕಿಗೆ ಒಬ್ಬಾಕಿ ಬಿಟ್ಟು ಯಾರಿಗೂ ಗೊತ್ತಾಗಲ್ಲ.
Thanks ಅಣ್ಣ.
ಹಾಂ.
ದೋಸ್ತ, ಮೊಬೈಲ್ ಅಂಗಡಿ ಮಂಜಾನಿಂದ ಚನ್ನಿ ಮೊಬೈಲ್ ನಂಬರ್ ಸಿಕ್ತ.
ಸಿಕ್ಕಿದ್ದು ಮೊಬೈಲ್ ನಂಬರ್ ಮಗನ, ಆಕಿನ ಸಿಕ್ಲ ಅನ್ನಂಗ್ ಮಾಡ್ತೀಯಲ್ಲ.
ಇನ್ ಮ್ಯಾಗ ಅಕ್ಕಿನ ಸಿಕ್ತಾಳ ನೋಡ್ಲಿ.
ಹಂಗಾದ್ರ ಏನ್ ಮಾಡ್ತಿಲಿ?
ನೋಡೀಗ ಐದ್ನೂರು ರೂಪಾಯಿ ಹಾಕ್ತಾನೆ ಆಕಿಗೆ.
ಐನೂರು ರೂಪಾಯಿ ಹಾಕ್ಲಿ?
ನೀನ್ ಸುಮ್ಮನೆ ಅಲ್ಲಿ ಗೊತ್ತಾಗಲ್ಲ.
ಯಪ್ಪ, ಐನೂರು ರೂಪಾಯಿ ಹೋತ್ಲಿ.
ಮ್ಯಾಗಿನ ಮನಿ ತಿಮ್ಮೆ ಹೊತ್ತಟ್ಟದ್ಲೆ ಬಂದು ಹಾಲು ಇಸ್ಕೊಂಡ್ ಹೊಕ್ಕನ, ರೊಕ್ಕ ಕೊಡೋದ್ ಮಾತ್ರ ಎತ್ತಿಲ್ಲ ಅವ್ನ್ಗ. ಸಿಗ್ಲಿ ಇವತ್ತ ಐತ ಅವ್ನ್.
ಬೆಣ್ಣಿ ತಂದಾಳ ಮಾರಾಕ ಯಾರ್ಯಾರು.
Hello
Hello sir.
Hello.
Oh sorry madam, miss ಆಗಿ ಐದ್ನೂರು ರೂಪಾಯಿ ಹಾಕ್ಬಿಟ್ಟನ್ರಿ. ಹೊಳ್ಳಿ ಫೋನ್ ಪೇ ಮಾಡ್ರಿ.
ನಿನಗೆ ಯಾವ ಹಾಕಂದಿಂದಿಲ್ಲ?
ಏನೋ ಮಿಸ್ ಆಗಿ ಹಾಕಿನ ಹಾಕ್ರಿ.
ನನ್ನ ಅಕೌಂಟ್ನಾಗ ತಿಂಗಳ ಹದಿನೈದು ನೂರು ರೂಪಾಯಿ ಕಟ್ಟಕೈತಿ, ನಿನ್ನ ಐದ್ನೂರು ರೂಪಾಯಿ ಹೊಳ್ಕೊಂಡೋತ್ ಹೋಗ್.
ಸಾರಿ ರೀ, ತಪ್ಪು ತಿಳ್ಕೊಬೇಡ್ರಿ, ಸ್ವಲ್ಪ ಅರ್ಜೆಂಟ್ ಐತೆ ಹಾಕ್ರಿ.
ಆತ ಆತ, ಅಳ್ಬೇಡ ಅಳ್ಬೇಡ, ನನ್ ಕಡೆ ಐದ್ನೂರು ರೂಪಾಯಿ ಐತಿ, ಇಲ್ಲಿ ಯಾರ್ದಾರ ಕಡೆ ಹೋಗಿ ಫೋನ್ ಪೇ ಇದ್ರೆ ಫೋನ್ ಪೇ ಮಾಡಿಸ್ತೇನೆ ನಾಳೆ.
ಹಾ thanks ರೀ ಮೇಡಮ್, ಹಾಕ್ರಿ.
ಹ್ಮ್ ಎಲ್ಲೆಲ್ಲಿಂದ ಕೂಡ್ತಾವ ಏನ.
ಹಾಕ್ತೀನಿ ಅಂತಾಳಿ, ಹಾಕಲ್ಲಿ ಆಕಿ.
ಹಾಕ್ಬಾರ್ದಕ್ಕಿ, ಅಲ್ಲೇ ಇರ್ದು ಟ್ವಿಸ್ಟ್. ಚನ್ನಿ, ಇನ್ ಮ್ಯಾಗ ಐತಿ ನಿನಗ ಆಟ.